ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಯಾರೆಲ್ಲ ನವರಾತ್ರಿಯ ಪೂಜೆಯನ್ನು ನಾನು ಹೇಳಿಕೊಟ್ಟಿದ್ದೆ, ಅಂದರೆ 9 ದಿವಸಗಳ ವ್ರತ, 5 ದಿವಸಗಳ ವ್ರತ, 3 ದಿವಸಗಳ ರಾಯರ ಪೂಜೆಯನ್ನು ಮಾಡುವಂತಹದ್ದನ್ನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸುಮಾರು ಜನ ಮಾಡ್ತಾಯಿದ್ದೀರಾ. ನಿಮ್ಮ ವ್ರತ ಸಮಾಪ್ತಿಯನ್ನು ನೀವು ಯಾವತ್ತು ಮಾಡ್ಕೋಬೇಕು ಅಂತಂದರೆ ಆಯುಧ ಪೂಜೆಯ ಹಿಂದಿನ ದಿವಸ ನೀವು ಮಾಡ್ಕೋಬೇಕಾಗತ್ತೆ. ಅಲ್ಲಿಗೆ ನವರಾತ್ರಿ ಅಂದರೆ 9ನೇ ದಿವಸ ಅಲ್ಲಿಗೆ ಮುಕ್ತಾಯ ಆಗುತ್ತೆ ಆಯುಧ ಪೂಜೆಯ ಹಿಂದಿನ ದಿವಸಕ್ಕೆ. ಹೀಗಾಗಿ ಆಯುಧ ಪೂಜೆಯ ಹಿಂದಿನ ದಿವಸ 9 ದಿವಸದ ವ್ರತ ಮಾಡ್ತಿರೋರು, 5 ದಿವಸದ್ದು ಮತ್ತು 3 ದಿವಸದ್ದು ವ್ರತ ಮಾಡ್ತಿರೋರು ಅಲ್ಲಿಗೆ ಸಮಾಪ್ತಿಯನ್ನು ಮಾಡ್ಕೊಳ್ಳಿ. ವ್ರತ ಸಮಾಪ್ತಿ ಮಾಡೋ ದಿವಸನೂ ಕೂಡ ನೀವು ರಾಯರ ಫೋಟೋವನ್ನು ಒರೆಸ್ಕೋಬೇಕಾಗತ್ತೆ. ರಾಯರಿಗೆ ಹೊಸದಾಗಿ ಗಂಧ ಅಥವಾ ಗೋಪಿ ಚಂದನವನ್ನು ನೀವು ಹಚ್ಚುವಂತಹದ್ದನ್ನು ಮಾಡಿ. ತುಳಸಿಯನ್ನು ತಪ್ಪದೆ ಏರಿಸಬೇಕು. ತುಳಸಿಯನ್ನು ಬಿಟ್ಟು ಯಾವುದಾದ್ರೂ 3 ಬಗೆಯ ಹೂಗಳನ್ನು ರಾಯರಿಗೆ ಅವತ್ತಿನ ದಿವಸ ಏರಿಸುವಂತಹದ್ದನ್ನು ಮಾಡಿ. ಇನ್ನು ರಾಯರಿಗೆ ಎಷ್ಟು ದೀಪಗಳನ್ನು ನೀವು ಹಚ್ಚಬೇಕು ಅಂತ ಹೇಳಿ ನೋಡುವಂತಹದ್ದಾದರೆ ಅವತ್ತು ಕೂಡ ನೀವು ರಾಯರಿಗೆ 9 ದೀಪಗಳನ್ನು ಹಚ್ಚಬೇಕು. 7 ಮಣ್ಣಿನ ದೀಪ ಹಚ್ಚಿ, 2 ಮಾಮೂಲಿ ದೀಪ ಹಚ್ಚಿ. ಇಲ್ಲ 9 ದೀಪಗಳನ್ನು ಕೂಡ ನಾವು ಮಣ್ಣಿಂದೇ ಹಚ್ತೀವಿ ಅಂತಂದರೆ ಮಣ್ಣಿನ ದೀಪವನ್ನೇ ಹಚ್ಚುವಂತಹದ್ದನ್ನು ಮಾಡಿ. ಆವಾಗ ನೀವೇನು ಮಾಡಬೇಕು ಅಂದರೆ ಯಾವುದಾದ್ರೂ 2 ಮಣ್ಣಿನ ದೀಪಕ್ಕೆ ಉದ್ದ ಬತ್ತಿ, ಅಂದರೆ ಉದ್ದ ಬತ್ತಿ ಅಂತಂದರೆ ಇನ್ನೇನಿಲ್ಲ, ನೀವು ಮಾಮೂಲಿ ದೀಪಕ್ಕೆ ಹಾಕ್ತಿರಲ್ವ ಆ ಬತ್ತಿ ಹಾಕ್ಕೊಳ್ಳಿ. ಇನ್ನು 7 ಮಣ್ಣಿನ ದೀಪಗಳಿಗೆ ನೀವೇನು ಮಾಡಬೇಕು ಅಂತಂದರೆ ಎರಡೆರಡು ಹೂ ಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸ್ಬಿಟ್ಟು ಒಂದೊಂದು ಸ್ಪೂನು ತುಪ್ಪ ಹಾಕಿ ಹಚ್ಚುವಂಥದ್ದನ್ನು ಮಾಡಿ. ರಾಯರ ಮುಂದೆ ನೀವು ಏನು ಈ ಮಣ್ಣಿನ ದೀಪಗಳನ್ನು ಹಚ್ತಿರಲ್ವ, ಆ ದೀಪಗಳನ್ನು ಹಚ್ಚೋದಕ್ಕೆ ಒಂದು ವಿಶಿಷ್ಟವಾದಂತಹ ಶಕ್ತಿ ಇರುತ್ತೆ. ನಿಮ್ಮ ಮನೆಯ ಎಲ್ಲ ಸದಸ್ಯರಿಗೆ ಏನೇನು ಕಷ್ಟ ಇರುತ್ತೆ ಆ ಕಷ್ಟಗಳನ್ನು ಕಳೆಯುವಂತಹ ಕೆಲಸವನ್ನು ಆ ದೀಪಗಳು ಮಾಡ್ತಾ ಇರುತ್ತೆ. ಹೀಗಾಗಿ ಬಹಳ ಶ್ರದ್ಧೆಯಿಂದ ಆ ದೀಪವನ್ನು ಹಚ್ಚಬೇಕು. ಹಚ್ಚುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ರಾಯರನ್ನು ಸ್ಮರಿಸ್ಕೊಂಡು ತುಳಸಿ ಅಗ್ಗಿಸ್ಟಿಕೆನಲ್ಲೋ ಇಲ್ಲ ಅಂತಂದರೆ ಊದ್ಗಡ್ಡಿನಲ್ಲೋ ಇಲ್ಲಾಂದರೆ ಎರಡು ಬತ್ತಿಯನ್ನು ಹಚ್ಕೊಂಡ್ಬಿಟ್ಟು ಹಚ್ಚುವಂಥದ್ದನ್ನು ನೀವು ಮಾಡಬೇಕಾಗತ್ತೆ. ಇನ್ನೆಲ್ಲ ನೋಡಿ, ಯಾರೆಲ್ಲ ನವರಾತ್ರಿಯ ಕಳಸವನ್ನು ಇಟ್ಟು ಪೂಜೆ ಮಾಡ್ತಿದ್ದೀರಾ ಅವರು ಕೂಡ ನೀವು ಅಂದರೆ ಬುಧವಾರ ಆಯುಧ ಪೂಜೆ ಹಬ್ಬ ಬರುತ್ತೆ, ಮಂಗಳವಾರ ರಾತ್ರಿನೇ ನೀವು ಈ ಕಳಸವನ್ನು ಕದಲ್ಸ್ಕೊಂಬಿಡ್ಬೇಕು. ಅಂದರೆ ನವರಾತ್ರಿ ಪೂಜೆಯ ಕಳಸ ಇಟ್ಟಿದ್ರಲ್ವ, ಮಂಗಳವಾರ ಶುಕ್ರವಾರ ಅಂತ ಹೇಳಿ ನಾವು ಈ ಕಳಸಕ್ಕೆ ನೋಡಲಿಕ್ಕೆ ಬರೋದಿಲ್ಲ. ಏಕೆ ಅಂತಂದರೆ ನವರಾತ್ರಿ 9 ದಿವಸಗಳು ನಾವು ಏನು ಈ ಪೂಜೆಯನ್ನು ಮಾಡ್ತೀವಲ್ವ, ಅಲ್ಲಿ ಅಮ್ಮನವರು ರೌದ್ರ ಸ್ವರೂಪದಲ್ಲಿ ಕೂತಿರ್ತಾರೆ. ಅಂದರೆ ದುರ್ಗಾದೇವಿ, ಕಾಳಿಮಾತೆ ಸ್ವರೂಪ, ಆ ರೂಪದಲ್ಲಿ ನವರಾತ್ರಿಯ ಪೂಜೆಯ ಕಳಸದಲ್ಲಿ ಅಮ್ಮನವರು ರೌದ್ರ ಸ್ವರೂಪದಲ್ಲಿ ಇರ್ತಾರೆ. ಆ ಪೂಜೆ ಮುಗ್ದೋಗುತ್ತೆ ನವರಾತ್ರಿಗೆ 9ನೇ ದಿವಸಕ್ಕೆ ಆ ಪೂಜೆ ಮುಗ್ದೋಗುತ್ತೆ. ಆಯುಧ ಪೂಜೆಯ ದಿವಸ ಆ ರೂಪದಲ್ಲಿ ಅಮ್ಮನವ್ರು ಇರೋದಿಲ್ಲ, ಸೌಮ್ಯ ಸ್ವರೂಪಕ್ಕೆ ಅಮ್ಮನವ್ರು ಬರ್ತಾರೆ. ನಾವಿನ್ನೂ ಅದೇ ಕಳಸವನ್ನು ಮನೆಯಲ್ಲಿಟ್ಟು ಪೂಜಿಸುವಂತಹದ್ದು ಅಷ್ಟು ಶ್ರೇಷ್ಠ ಅಲ್ಲ. ಹಾಗಾಗಿ 9ನೇ ದಿವಸ ಆ ಕಳಸಕ್ಕೆ ಮಾಮೂಲಿಯಾಗಿ ಹೇಗೆ ನೀವು ಹೂಗಳನ್ನು ಹಾಕಿ, ಹೊಸ ಗೆಜ್ಜೆ ವಸ್ತ್ರ ಹಾಕಿ, ಅವತ್ತಿನ ಬಣ್ಣದ ವಸ್ತ್ರವನ್ನು ಹಾಕಿ ಪೂಜೆಯನ್ನು ಮುಗಿಸ್ಕೊಂಡು ಅವತ್ತಿನ ದಿವಸ ಏನಾದರೂ ಸಿಹಿ ನೈವೇದ್ಯವನ್ನು ಅಮ್ಮನವ್ರಿಗೆ ಇಟ್ಬಿಟ್ಟು, ಇಲ್ಲ ರಾಯರ ವ್ರತ ಸಮಾಪ್ತಿ ಮಾಡುವಂತಹವರು ಸಿಹಿ ಮಾಡ್ತೀರಾ, ಅದೇ ನೈವೇದ್ಯವನ್ನು ಕೂಡ ಕಳಸಕ್ಕೆ ಇಟ್ಬಿಟ್ಟು ಮಾಮೂಲಿ ಪೂಜೆಯನ್ನು ಬೆಳಗ್ಗೆ ಅಮ್ಮನವ್ರಿಗೆ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಮುಗಿಸ್ಕೊಂಡು ನೀವು ರಾತ್ರಿ ಮಂಗಳವಾರ ರಾತ್ರಿ 8 ಗಂಟೆ ನಂತರ ಅಮ್ಮನವ್ರಿಗೆ ಒಂದು ಕೆಂಪು ಆರತಿಯನ್ನು ಮಾಡಿ. ಕೆಂಪು ಆರತಿ ಅಂತಂದರೆ ಸ್ವಲ್ಪ ನೀರಿಗೆ ಕುಂಕುಮವನ್ನು ಹಾಕಿ ಕಲಸಿ ಅದರ ಮೇಲೆ ಎರಡು ದೀಪವನ್ನು ಇಟ್ಕೊಂಡು ಆರತಿ ಬೆಳಗಿದ್ರೂ ನಡೆಯುತ್ತೆ. ಇಲ್ಲ ಅಂತಂದರೆ ಬರೀ ನೀರಿನಲ್ಲಿ ನೀವು ಅಮ್ಮನವ್ರಿಗೆ ಕೆಂಪು ನೀರು ಆರತಿಯನ್ನು ಬೆಳಗ್ಬಿಟ್ಟು ನೀವು ಅದನ್ನು ಕಳಸವನ್ನು ವಿಸರ್ಜನೆಯನ್ನು ಮಾಡ್ಕೋಬಹುದು. 8 ಗಂಟೆ ನಂತರ ಕಳಸ ವಿಸರ್ಜನೆ ಮಾಡಿ ಬಲಗಡೆ 3 ಸರ್ತಿ ತಿರುಗಿಸಿ ಮೇಲಕ್ಕೆ 3 ಸರ್ತಿ ಎತ್ಬಿಟ್ಟು ಆ ಕಳಸದ ಕಾಯಿ ಎಲ್ಲ ತೆಗೆದಿಟ್ಕೊಂಬಿಡಿ. ಆ ಕಳಸದ ಕಾಯಿಯನ್ನು ನೀವು ಏನು ಮಾಡಬೇಕು ಅಂತಂದರೆ ಸಿಹಿಯನ್ನು ಮಾಡ್ಕೋಬೇಕಾಗತ್ತೆ. ಆ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಉಳಿದ ನೀರನ್ನು ಗಿಡದ ಬುಡಕ್ಕೆ ಹಾಕ್ಬಿಡಿ. ಅಲ್ಲಿಗೆ ಮುಗಿಯುತ್ತೆ ನಿಮ್ಮ ನವರಾತ್ರಿ ಪೂಜೆ. ನೀವು ಆಯುಧ ಪೂಜೆ ದಿವಸ ಏನು ಮಾಡಬೇಕು ಅಂದರೆ ಮತ್ತೆ ಮನೆಯಲ್ಲೆಲ್ಲ ಫೋಟೋಗಳನ್ನ ಒರೆಸ್ಬಿಟ್ಟು ನಿಮ್ಮ ಮನೆಯಲ್ಲಿ ಯಾವ ರೀತಿ ಕಳಸ ಹೂಡೋ ಪದ್ಧತಿ ಇರುತ್ತೋ ಆ ರೀತಿ ಕಳಸವನ್ನು ಹೂಡ್ಕೊಂಡು ಮಾಮೂಲಿ ವಾರ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಇನ್ನು ರಾಯರ ವ್ರತವನ್ನು ಯಾರೆಲ್ಲ ಸಮಾಪ್ತಿ ಮಾಡ್ತೀರಾ ಅವತ್ತಿನ ದಿವಸ ಎಲ್ಲರೂ ಸಹ ಸ್ವಲ್ಪ ಹಬ್ಬದ ಅಡುಗೆಯನ್ನು ರಾಯರಿಗೆ ನೈವೇದ್ಯವನ್ನು ನೀವು ತೋರಿಸ್ಬೇಕಾಗತ್ತೆ. ಹಬ್ಬದ ಅಡುಗೆ ಅಂತೇಳಿ ಬಂದಾಗ ಒಂದು ಕೋಸಂಬರಿ ಇರಬೇಕು, ಒಂದು ಸಿಹಿ ಇರಬೇಕು, ಮತ್ತು ಒಂದು ಅನ್ನದ ಬಗೆ ಇರಬೇಕು. ನೋಡಿ, ಇದು ರಾಯರ ಯಾವುದೇ ವ್ರತವನ್ನು ಮಾಡುವಾಗ ನೀವು ತಿಳ್ಕೊಂಬಿಡಿ, ವ್ರತದ ಕೊನೆಯ ದಿವಸ ಹಬ್ಬದ ಅಡುಗೆ ಮಾಡಿ ರಾಯರಿಗೆ ನೈವೇದ್ಯವನ್ನು ತೋರಿಸಿ ವ್ರತವನ್ನು ಮುಗಿಸ್ಕೋಬೇಕು. ಹಬ್ಬದ ಅಡುಗೆ ಅಂದರೆ ಏನು? ಒಂದು ಕೋಸಂಬರಿ ಬರಬೇಕು, ಉಪ್ಪು ಖಾರ ಹುಳಿ ಬಳಸಬಾರ್ದು ಕೋಸಂಬರಿಗೆ.
ಒಂದು ಸ್ವೀಟು ಏನಾದರೂ ಹಯಗ್ರೀವನೋ ಪಾಯಸನೋ ಒಬ್ಬಟ್ಟಿನ ಹೂರಣನೋ ನಿಮ್ಮ ಸಮಯಕ್ಕೆ ತಕ್ಕಂತೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೋಡಿಕೊಂಡು ಮಾಡಿ ಇಡಿ. ಒಂದು ಅನ್ನದ ಬಗೆ ಅವತ್ತಿನ ದಿವಸ, ಅಂದರೆ ನೀವು ಈ ವ್ರತ ಸಮಾಪ್ತಿ ಮಾಡ್ತೀರಲ್ವ, ಅವತ್ತಿನ ದಿವಸ ನಿಮ್ಮ ಕೈಲಿ ಅನ್ನದ್ದು ಏನೂ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ತುಂಬ ಶ್ರೇಷ್ಠವಾದ್ದು ಏನು ಗೊತ್ತಾ? ಬರೀ ಅನ್ನದ ಮೇಲೆ ರಾಯರಿಗೆ ತುಪ್ಪವನ್ನು ಹಾಕುವಂತಹದ್ದು. ಒಂದೆರಡು ಸ್ಪೂನ್ ತುಪ್ಪವನ್ನು ಹಾಕಿ ನೈವೇದ್ಯ ತೋರಿಸಿ ಬಹಳ ಶ್ರೇಷ್ಠ. ನೀವು ಏನಾದರೂ ಬ್ರಾಹ್ಮಣರ ಒಂದು ಫಂಕ್ಷನ್ಗಳಲ್ಲೇನಾದರೂ ಊಟ ಮಾಡಿದರೆ ಅವರು ಸಹ ಹಾಗೆ ಅಡುಗೆ ಬಡಿಸೋದಕ್ಕಿಂತ ಮೊದಲು ಒಂದೇ ಒಂದು ಸ್ಪೂನು ಅನ್ನ ಹಾಕಿಬಿಟ್ಟು ಅದ್ರ ಮೇಲೆ ಬರೀ ತುಪ್ಪ ಹಾಕ್ತಾರೆ, ಸಾರೆಲ್ಲ ಏನೂ ಹಾಕೋದಿಲ್ಲ. ಅದು ಅವರ ಊಟದ ಒಂದು ಪದ್ಧತಿ. ರಾಯರು ಕೂಡ ಈ ಒಂದು ಪಂಥದವರೇ ಆಗಿದ್ದರಿಂದ ಆ ರಾಯರು ಬಹಳ ಇಷ್ಟಪಡ್ತಾರಂತೆ ಅನ್ನದ ಮೇಲೆ ಬರೀ ತುಪ್ಪವನ್ನು ಹಾಕಿ ತುಪ್ಪ ಅನ್ನ ನಾವು ಇಡುವಂತಹದ್ದು. ಅವತ್ತಿನ ದಿವಸ ತಿಳಿ ಸಾರು ಮಾಡಲಿಕ್ಕಾದರೆ ಮಾಡಿಬಿಟ್ಟು ಹಾಕಿ, ಆಗಲಿಲ್ವ ತುಪ್ಪ ಅನ್ನವನ್ನು ರಾಯರಿಗೆ ನೈವೇದ್ಯವನ್ನಾಗಿ ತೋರಿಸಿ ಬಹಳ ಒಳ್ಳೆಯದು. ಅವತ್ತಿನ ದಿವಸ ಸ್ವಲ್ಪ ಹಣ್ಣುಗಳನ್ನು ಇಟ್ಬಿಟ್ಟು ಸ್ವಲ್ಪ ಮನಸ್ಫೂರ್ತಿಯಾಗಿ ಅಲಂಕಾರ ಮಾಡ್ಕೊಳ್ಳಿ. ವ್ರತ ಸಮಾಪ್ತಿ ಮಾಡ್ದಿರ್ತೀರ, ನಿಮಗೆ ಶಕ್ತಿ ರಾಯರು ಕೊಟ್ಟಿದ್ದರೆ ಸ್ವಲ್ಪ ಕೈ ತುಂಬ ಹೂವು ಹಾಕಿ. ಶಕ್ತಿ ಇಲ್ವಾ ಹೂ ಹಾಕಿದ್ರೇ ರಾಯರು ಒಲಿಯೋದು ಅನ್ನುವಂತಹ ಒಂದು ಮೂಢನಂಬಿಕೆಗಳು ಬೇಡ. ನಿಮ್ಮ ಮನೆಯಲ್ಲಿ ಒಂದೇ ಹೂ ಇಟ್ಟು ಒಂದು ತುಳಸಿ ಇಟ್ಟು ವ್ರತ ಸಮಾಪ್ತಿ ಮಾಡಿದ್ರೂ ಪರವಾಗಿಲ್ಲ. ಭಕ್ತಿ ಇರಬೇಕು, ನಿಷ್ಠೆ ಇರಬೇಕು, ಶ್ರದ್ಧೆ ಇರಬೇಕು. ರಾಯರು ನೋಡುವಂತಹದ್ದು ನೀವು ಎಷ್ಟು ಹೂವು ಹಾಕಿದ್ದೀರಾ ಅಂತಲ್ಲ, ಎಷ್ಟು ಪ್ರೀತಿಯಿಂದ, ಎಷ್ಟು ಶ್ರದ್ಧೆಯಿಂದ, ಎಷ್ಟರ ಮಟ್ಟಕ್ಕೆ ರಾಯರನ್ನ ನಂಬಿ ಆ ವ್ರತವನ್ನು ಮಾಡಿದ್ದೀರಾ, ಇಷ್ಟನ್ನೇ ರಾಯರು ಕೌಂಟ್ ಮಾಡ್ಕೊಳ್ಳೋವಂತಹದ್ದು. ಆದರೂ ಕೂಡ ನಮ್ಮ ಪ್ರೀತಿಗೆ ವ್ರತ ಕೊನೆ ಆಗ್ತಾ ಇರೋದ್ರಿಂದ ಹಾಕಿದಾಗ ಒಂದಷ್ಟು ಅನುಗ್ರಹ ಇರುತ್ತೆ ಅಂತ ಹೇಳಿ ಶಕ್ತಿ ಇದ್ದರೆ ಹಾಕುವಂತಹದ್ದನ್ನು ಮಾಡ್ಕೊಳ್ಳಿ. ಕೆಲವೆಲ್ಲ ಒಂದಷ್ಟು ಮೂಢನಂಬಿಕೆಗಳನ್ನ ಬಿಟ್ಬಿಡಿ ರಾಯರ ವಿಚಾರದಲ್ಲಿ. ನೀವು ಹೂ ಹಾಕಿದ್ರೇ ಒಲಿಯೋದು, ಹೂ ಪ್ರಸಾದ ಕೊಟ್ಟರೆ ರಾಯರು ನಮ್ಮ ಪಾಲ್ಗಿರೋದು, ಇದೆಲ್ಲ ಮೂಢನಂಬಿಕೆಗಳು ಬೇಡ. ಅವತ್ತಿನ ದಿವಸ ಹಣ್ಣುಗಳನ್ನ ಸಮರ್ಪಣೆ ಮಾಡಿ ರಾಯರಿಗೆ ಕಾಯಿಯನ್ನು ಒಡೆಯುವಂತಹದ್ದನ್ನು ನೀವು ಮಾಡಬೇಕಾಗತ್ತೆ. ಅದಾದಮೇಲೆ ಅಂದರೆ ಮೊದಲು ಸ್ತೋತ್ರ ಸೇವೆ ಮಾಡ್ಕೊಳ್ಳಿ. ಗೊತ್ತಿದೆ ಅಲ್ಲ ನಿಮಗೆ, ಪೂಜೆಯ ವಿಚಾರ ಎಲ್ಲ ಬಹಳಷ್ಟು ಹೇಳ್ಕೊಟ್ಟಿದ್ದೀನಿ. ರಾಯರಿಗೆ ದೀಪಗಳನ್ನೆಲ್ಲ ಹಚ್ಚಾದ್ಮೇಲೆ ಊದ್ಗಡ್ಡೆ ಹಚ್ಚಬೇಕು. ಅದಾದಮೇಲೆ ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರ, ರಾಯರ ಅಕ್ಷರಮಾಲಿಕಾ ಸ್ತೋತ್ರ, ರಾಯರ ಗಾಯತ್ರಿ ಮಂತ್ರ ಇದೆಲ್ಲವನ್ನ ಹೇಳ್ಕೊಂಡಾದ್ಮೇಲೆ ನೀವು ಯಾವತ್ತೇ ಆಗಲಿ ಸ್ತೋತ್ರಗಳನ್ನು ಹೇಳ್ಕೊಂಡ ತಕ್ಷಣ 2 ತುಪ್ಪದ ಬತ್ತಿಗಳಿಂದ ರಾಯರಿಗೆ ಆರತಿ ಮಾಡಬೇಕು. ಇದಾದ ಮೇಲೆ ನೈವೇದ್ಯವನ್ನು ತೋರಿಸ್ಬಿಟ್ಟು ಹಣ್ಣಿಟ್ಟು ಕಾಯಿಯನ್ನು ಒಡೆದ್ಬಿಟ್ಟು ಪಂಚಾರತಿ ಮಾಡಬೇಕು. ನೈವೇದ್ಯ ಆದ ತಕ್ಷಣ ಪಂಚಾರತಿ, ಕೊನೆಯಲ್ಲಿ ಮಾಡುವಂತಹದ್ದು ಮಹಾಮಂಗಳಾರತಿ. ಇದಿಷ್ಟು ಮಾಡಿಕೊಂಡು ವ್ರತ ಸಮಾಪ್ತಿ ಮಾಡಿ.
ವ್ರತ ಸಮಾಪ್ತಿ ಮಾಡೋ ದಿವಸ ರಾಯರ ಮಠಕ್ಕೆ ಹೋಗಿ ಬರುವಂತಹದ್ದನ್ನು ತಪ್ಪಿಸಬೇಡಿ. ರಾಯರ ಮಠಕ್ಕೆ ಹೋಗಿಬಿಟ್ಟು ಒಂದು 3 ಪ್ರದಕ್ಷಿಣೆ ನಮಸ್ಕಾರವನ್ನು, ರಾಯರ ಬೃಂದಾವನದ ಸುತ್ತ ಒಂದು ಸುತ್ತು ಹೆಜ್ಜೆ ನಮಸ್ಕಾರವನ್ನು ಅಲ್ಲಿ ಕೂಡ ಸೇವೆ ಮಾಡಿಬಿಟ್ಟು ನಿಮ್ಮ ಸಂಕಲ್ಪ ಏನಿದೆ, ಇಷ್ಟು ದಿವಸ ನಾನು ಈ ವ್ರತವನ್ನು ನಿಷ್ಠೆಯಿಂದ ಮಾಡಿದ್ದೀನಿ, ನನ್ನ ಕಷ್ಟ ಎಲ್ಲ ನಿಮ್ಮ ಪಾದಕ್ಕೆ ಹಾಕ್ಕೊಂಡು ನನಗೆ ಒಂದು ಒಳ್ಳೆಯ ದಾರಿನ ತೋರಿಸಿ ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ಆಗೋ ಹಾಗೆ ಅನುಗ್ರಹ ಮಾಡಿ ಅಂತ ಹೇಳಿ ರಾಯರನ್ನು ಕೇಳ್ಕೊಳ್ಳಿ. ತಪ್ಪೇನಿಲ್ಲ, ನಮ್ಮ ಕಷ್ಟವನ್ನು ನಾವು ಕೇಳ್ಕೊಳ್ದಲೇ ಬೇರೆಯವ್ರು ಬಂದು ಕೇಳೋದಿಲ್ಲ. ಈಗ ಕೆಲವ್ರಿಗೆ ಹೆಂಗಾಗ್ಬಿಟ್ಟಿರುತ್ತೆ, ನನ್ನಿಂದನೂ ಹಿಡಿದು ಅಂತಂದರೆ, ನಾನಿದು ಇಲ್ಲಿವರೆಗೂ ರಾಯರ ಮುಂದೆ ನಂದೇನೇ ಕಷ್ಟ ಇರಲಿ ಅಥವಾ ಇಷ್ಟ ಅನ್ನುವಂತಹದ್ದು ಯಾವುದೂ ಇಲ್ಲ, ರಾಯರ ಸೇವೆ ಅಷ್ಟೇ ಬದುಕು. ಇಂತಹದ್ದನ್ನು ಕೊಡಿ ಅಂತಹದ್ದನ್ನು ಕೊಡಿ ಅಂತ ಹೇಳಿ ನಾನು ಯಾವತ್ತೂ ಯಾವ ಪೂಜೆನಲ್ಲೂ ರಾಯರಿಗೆ ಸಂಕಲ್ಪ ಮಾಡುವಾಗ ಕೇಳ್ಕೊಡಲ್ಲ ಇಂತಹದ್ದೇ ಬೇಕು ಅಂತ. ನಾನು ಏನೇ ಕೇಳ್ಕೊಳ್ಳದೆ ಇದ್ರೂ ಕೂಡ ಅದಕ್ಕೆ ಹತ್ತರಷ್ಟು ನನ್ನ ಪಾಲಿಗೆ ಬಂದಾಗಿಂದ ಅಂದಿನಿಂದ ಹಿಡಿದು ಇಂದಿನವರೆಗೂ ಅವರೇ ಕೊಟ್ಕೊಂಡು ನಡ್ಸ್ಕೊತ ಹೋಗ್ತಿದ್ದಾರೆ. ಹಂಗಂದ ಮಾತ್ರಕ್ಕೆ ರಾಯರು ಅಂದ ತಕ್ಷಣ ನಾವು ಕೇಳಿದ್ದನ್ನು ಕೊಡೋರು ಅಷ್ಟೇ ಅಂತ ಹೇಳಿ ನಾವು ಸೀಮಿತ ಮಾಡ್ಕೋಬಾರ್ದು. ಹಾಗೆ ಸೀಮಿತ ಮಾಡಿಕೊಂಡಾಗ ಫಲಗಳು ಬಹಳ ಕಡಿಮೆ. ಏನಾದರೂ ಬರಲಿ ಜೀವನದಲ್ಲಿ ಎಲ್ಲವೂ ಸಹ ನಿಮಗೆ ಬಿಟ್ಟಿದ್ದು. ಕಷ್ಟ ಬಂದರೂ ಅಷ್ಟೇ ಅಥವಾ ಸುಖ ಬಂದರೂ ಅಷ್ಟೇನೆ. ಹಿಗ್ಗಬಾರ್ದು, ಕುಗ್ಗಬಾರ್ದು. ಮನಸ್ಸನ್ನು ಸ್ಥಿಮಿತವಾಗಿ ಇಟ್ಕೊಂಡು ರಾಯರಲ್ಲಿ ನಾವು ಮನಸ್ಸನ್ನು ನೆಟ್ಟು ಅವರ ಸೇವೆ ಮಾಡ್ತಾ ಒಂದು ಒಳ್ಳೆಯದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಮುಂದೆ ಹೋಗ್ತಾ ಇರಬೇಕು. ನಮ್ಮ ನಡೆ ನುಡಿ ಅಥವಾ ನಮ್ಮ ಜೀವನ ಶೈಲಿ, ನಾವು ಗುರು ಹಿರಿಯರಿಗೆ ಕೊಡುವಂತಹ ಗೌರವ ಅಥವಾ ನಮ್ಮ ಸಂಸ್ಕಾರ ಪ್ರತಿಯೊಂದರಲ್ಲೂ ರಾಯರಿರ್ತಾರೆ. ಕೇವಲ ನಾವು ಮಾಡುವಂತಹ ಪೂಜೆ ಅಷ್ಟೇ ರಾಯರು ನೋಡೋದಿಲ್ಲ, ನಮ್ಮ ಪ್ರತಿಯೊಂದು ಗುಣವನ್ನು ಅಳಿತಾರೆ, ಎಲ್ಲವನ್ನ ಸಹ ರಾಯರು ನೋಡ್ತಾ ಇರ್ತಾರೆ. ಇನ್ನೊಂದು ಬಹಳ ಸಂತೋಷದ ವಿಚಾರವನ್ನು ನಿಮ್ಮೆಲ್ಲರೊಟ್ಟಿಗೆ ನಾನು ಹಂಚ್ಕೋಬೇಕು. ರಾಯರ ದಯೆಯಿಂದ ಶನಿವಾರ ನನ್ನ ಸ್ವಂತ ತಮ್ಮನಿಗೆ ಹೆಣ್ಣು ಮಗು ಆಯಿತು. ಏನು ಅದರಲ್ಲಿ ವಿಶೇಷತೆ ಅಂತಂದಾಗ ಅದು ರಾಯರ ದಯೆಯಿಂದ ಹುಟ್ಟಿದಂತಹ ಕೂಸು. ಯಾಕೆ ಅಂತಂದರೆ ಆ ದಂಪತಿಗಳಿಗೆ ಅಂದರೆ ಒಂದು 3ರಿಂದ 4 ವರ್ಷ ಮದುವೆ ಆಗಿ ಅವ್ರಿಗೆ ಮಕ್ಕಳಿರಲಿಲ್ಲ. 1 ವರ್ಷ ಬೇಡ ಅಂತ ಹೇಳಿ ಅವರೇ ತೀರ್ಮಾನ ಮಾಡ್ಕೊಂಡಿದ್ರು. 1 ವರ್ಷ ಕಳೆದೋಯ್ತು, 2 ಆಯಿತು, 3 ಆಯಿತು, 4 ಆಯಿತು. ಮಂತ್ರಾಲಯಕ್ಕೆ ಹೋದಾಗ ವಿಶೇಷ ಸೇವೆ ಅಲ್ದಿದ್ರು ಅವ್ರಿಗೋಸ್ಕರ ನಾನೂ ಕೂಡ ಕೇಳಿಕೊಂಡು ರಾಯರಲ್ಲಿ, ನಮ್ಮ ತಂದೆಯವರು ಕೂಡ, ಯಾಕೆಂದರೆ ವಯಸ್ಸಾದವ್ರಿಗೆ ಅವ್ರಿಗೊಂದು ಆಸೆ ಇರುತ್ತಲ್ವ, ನಮ್ಮ ವಂಶದ ಒಂದು ಕುಡಿನ ನೋಡಬೇಕು ಅಂತಂದು. ಪಾಪ ಅವರು ಸಹ ಪ್ರತಿ ಗುರುವಾರ ನಮ್ಮ ಮನೆಯಲ್ಲಿ ಎಲ್ರಿಗೂ ಸಹ ಮಠಕ್ಕೆ ಹೋಗೋ ಅಭ್ಯಾಸ. ಅವರೂ ಕೂಡ ಮಠಕ್ಕೆ ಹೋದಾಗೆಲ್ಲವೂ ರಾಯರಲ್ಲಿ ಕೇಳ್ಕೊಳ್ಳೋ ಅದನ್ನು ಮಾಡ್ತಾಯಿದ್ರು. ನಾವು ಸಹ ಕೇಳ್ಕೊಂಡಿದ್ವಿ ರಾಯರನ್ನು, ಎಂಥದ್ದಾದರೂ ಆಗಲಿ ಒಂದು ಕುಡಿನ ಕರುಣಿಸ್ಬಿಡಿ ನಮ್ಮ ತಂದೆಯವ್ರಿಗೋಸ್ಕರ ಅಂತ ಹೇಳಿ. ಆಯಿತು, ರಾಯರ ಇಚ್ಛೆಯಂತೆ ಆಕೆ ಕನ್ಸೀವ್ ಕೂಡ ಆದಳು. ಕನ್ಸೀವ್ ಆಗಿ ಒಂದು 5 ತಿಂಗಳು ಸ್ಕ್ಯಾನಿಂಗನ್ನು ಮಾಡಿಸಿದಾಗ ಅಲ್ಲಿ ಮಗುನಿಗೆ ಏನಾಗಿತ್ತು ಅಂತಂದರೆ ಹಾರ್ಟಲ್ಲಿ ಆ ಬಲಭಾಗದಲ್ಲಿ ಹೋಲ್ ಆಗಿಬಿಟ್ಟಿತ್ತು. ಹೃದಯದಲ್ಲಿ ಒಂದು ಸಣ್ಣ ಹೋಲಿತ್ತು. 5ನೇ ತಿಂಗಳು ಸ್ಕ್ಯಾನಿಂಗ್ ಅದು. ಇದೇನಪ್ಪ ಬೈಸಿ ಬೈಸಿ ರಾಯರಿಂದ ವರ ಪಡೆದುಕೊಂಡ್ವಿ, ಇದು ನೋಡಿದ್ರೆ ಹೀಗಾಯ್ತಲ್ಲ ಅಂತೇಳಿ ಅವನಂತೂ ನನ್ನ ತಮ್ಮ ಅಂತೂ ಕುಗ್ಗೋಗ್ಬಿಟ್ಟ ಅವತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಾಗ. ಯಾರಿಗೂ ಇಲ್ದಿದ್ದ ಕಷ್ಟ ನಮಗೆ ಬರುತ್ತಾ, ಯಾಕೆ ಈ ರೀತಿ ಆಗ್ತಿದೆ ಅಂತಂದು. ಇರಪ್ಪ ಕೊಟ್ಟವರು ರಾಯರು, ಅವ್ರನ್ನೇ ಕೇಳಿ ನೋಡೋಣ ಅಂತ ಹೇಳಿ ರಾಯರ ಮುಂದೆ ಇಟ್ಟೆ ಪ್ರಸ್ತಾಪ, ಯಾಕೆ ಕೊಟ್ಟು ಈ ರೀತಿ ನಮ್ಮನ್ನು ಪರೀಕ್ಷೆ ಮಾಡ್ತಾಯಿದ್ದೀರಾ ನೀವು ಅಂತಂದು. ಆವತ್ತಿನ ದಿವಸ ಸ್ವಪ್ನದಲ್ಲಿ ಬಂದು ಸೂಚನೆಯನ್ನು ರಾಯರು ಕೊಟ್ಟಿದ್ದು, ಆ ಮಗುನ ನಿನ್ನ ಮಡ್ಲಿಗೆ ಹಾಕೋ ಭಾರ ನನಗಿರಲಿ, ಯಾವ ತೊಂದರೆನೂ ಆಗೋದಿಲ್ಲ, ಆ ಮಗು ಬಂದು ನಿಮ್ಮ ಮಡ್ಲಿಗೆ ಸೇರೇ ಸೇರುತ್ತೆ, ಇಷ್ಟೇ. ಅವ್ರ ಮೇಲೆ ಅಚಲವಾದಂತಹ ಒಂದು ನಂಬಿಕೆನ ಇಟ್ಟೆ. ಅವನಿಗೂ ಹೇಳಿದೆ, ಹೆದರಬೇಡಪ್ಪ, ರಾಯರಿಂದ ಈ ರೀತಿ ಸೂಚನೆ ಆಗಿದೆ ಅಂತಂದು. ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ರಾಯರ ಭಕ್ತರು, ಅವನು ಸಹ, ನನ್ನ ತಮ್ಮನೂ ಕೂಡ, ಪ್ರತಿಯೊಬ್ಬರು ನನ್ನ ಕುಟುಂಬದಲ್ಲಿ ಎಲ್ಲರೂ ನಾವು ರಾಯರ ಭಕ್ತರು. ಅವನು ಆ ಮಾತಿನ ಮೇಲೆ ಅಷ್ಟೇ ನಂಬಿಕೆ ಇಟ್ಟ. ಆದರೆ ಡಾಕ್ಟ್ರ್ ಹೇಳಿದರು 5ನೇ ತಿಂಗಳಲ್ಲಿ ನೆಕ್ಸ್ಟ್ ಮಂತು ಸ್ಕ್ಯಾನಿಂಗ್ ಮಾಡಿ ನೋಡೋಣ, ಆ ಮಂತು ಕೂಡ ಏನಾದರೂ ಹೋಲ್ ಆಗೇ ಇದ್ದರೆ ನಾವು ಆ ಮಗುನ ತೆಗೆದುಬಿಡ್ಬೇಕಾಗತ್ತೆ ಅಂತ ಹೇಳಿ. ಹೆದರಲಿಲ್ಲ ನಾನು, ಏಕೆ ಅಂತಂದರೆ ಅಷ್ಟು ಬಲವಾದ ನಂಬಿಕೆ ರಾಯರು ಅಂತಂದರೆ ನನಗೆ. ಇರಲಿ ರಾಯರಿಚ್ಛೆ, ಅವರು ಕಣ್ಬಿಟ್ರೆ ಯಾವುದು ದೊಡ್ಡದಲ್ಲ ಅಂತಂದು. ಬಟ್ ಅಲ್ಲಿ ನಮಗೇನು ಆಘಾತ ಅಂತಂದರೆ 6ನೇ ತಿಂಗಳಲ್ಲಿ ಸ್ಕ್ಯಾನಿಂಗ್ ಮಾಡಿಸಿದಾಗಲೂ ಕೂಡ ನಮಗೆ ಅಲ್ಲಿ ಹೋಲ್ ಅಷ್ಟೇ ಇತ್ತು, ಅದಿನ್ನೂ ಕ್ಲೋಸ್ ಕೂಡ ಆಗಿರಲಿಲ್ಲ. ಅಂದರೆ ದಿನಬರ್ತಿ ಮೇಲೆ ಆ ಹೋಲ್ ಮುಚ್ಕೊಳ್ಳುತ್ತೆ ಅಂತ ಹೇಳಿ ರಾಯರಿಂದ ನನಗೆ ಆದಂತಹ ಒಂದು ಸಂದೇಶ ಆಗಿದ್ದಿದ್ದು. 6ನೇ ತಿಂಗಳು ಸ್ಕ್ಯಾನಿಂಗಲ್ಲಿ ಕೂಡ ಅದು ಕ್ಲೋಸ್ ಆಗಿರಲಿಲ್ಲ. ಆದರೆ ನಾವು ಹೇಳಿದ್ದು ಡಾಕ್ಟರ್ಸ್ಗೆ, ಆ ರೀತಿ ಯಾವ ನೆಕ್ಸ್ಟ್ ಸ್ಟೆಪ್ಪನ್ನು ನೀವು ತಗೊಳ್ಳೋದು ಬೇಡ, ಇರಲಿ ಆ ಮಗು ಅಂತಂದು. 7ನೇ ತಿಂಗಳು, 8ನೇ ತಿಂಗಳು, 7ನೇ ತಿಂಗಳು ಸ್ಕ್ಯಾನಿಂಗಲ್ಲೂ ಹಾಗೆ ಬಂತು ಇತ್ತು. ಬಟ್ ಅದು ಕಾಲಕ್ರಮೇಣ ಮುಚ್ಕೊತ ಹೊರಟೋಯ್ತು. 8ನೇ ತಿಂಗಳು ಸ್ಕ್ಯಾನಿಂಗಲ್ಲೂ ಇರಲಿ, ಡಾಕ್ಟ್ರೂ ಧೈರ್ಯ ಮಾಡಿಬಿಟ್ರು, ಹಾಗೇನಾದರೂ ಇದ್ದರೆ ಹುಟ್ಟಿದ ಮೇಲೆ ನಾವು ಆಪ್ರೇಷನನ್ನು ಮಾಡಿ ಸರಿ ಮಾಡಬಹುದು ಅಂತಂದು. ನನಗೆ ಖಂಡಿತ ಒಂದು ಭರವಸೆ ಇತ್ತು, ಆ ಮಟ್ಟಕ್ಕೆ ನಮ್ಮನ್ನು ರಾಯರು ಕರ್ಕೊಂಡು ಹೋಗಲ್ಲ, ಹುಟ್ಟೋವರೆಗೂ ಆ ಮಗುವಿಗೆ ಆ ತೊಂದರೆ ಇರುವಂತಹದ್ದು ಅಂತೇಳಿ ಇರಲಿ ನೋಡೋಣ ಅಂತ ಬಿಟ್ವಿ. 7ನೇ ತಿಂಗಳಲ್ಲೂ ಅದೇ ರೀತಿ ಬಂತು. ಆದರೆ 8ನೇ ತಿಂಗಳು ಎಂಡಿಗೆ ಇನ್ನೇನು ಹುಟ್ಟಬೇಕು ಆ ಮಗು ಅನ್ನುವಷ್ಟು ಸಮಯಕ್ಕೆ ಸ್ಕ್ಯಾನಿಂಗ್ಗಳನ್ನು ಮಾಡಿಸಿದಾಗ ಯಾವುದೇ ತೊಂದರೆ ಆ ಹಾರ್ಟ್ನಲ್ಲಿ, ಮಗು ಹಾರ್ಟ್ನಲ್ಲಿ ಇರಲಿಲ್ಲ, ಆ ಹೋಲು ಕ್ಲೋಸ್ ಆಗಿತ್ತು. ನಿನ್ನೆ ಶನಿವಾರ ಒಂದು 8:20 ಸುಮಾರಿಗೆ ಡೆಲಿವರಿ ಆಯಿತು. ಮುದ್ದಾದ ಹೆಣ್ಣು ಮಗು ನೋಡ್ಕೊಂಡು ಬಂದೆ ಹೋಗಿ, ತುಂಬ ಸಂತೋಷ ಆಯಿತು. ಆ ಮಗು ನಮ್ಮ ಕುಟುಂಬಕ್ಕೆ ಬಂತು ಅನ್ನೋ ಸಂತೋಷ ಒಂದು ಕಡೆಗಿಂತ ಆ ಮಗು ನೋಡಿದಾಗ ರಾಯರ ಒಂದು ಮುಖ ಚಿತ್ರವೇ ಆ ಮಗುನಲ್ಲಿ ಕಾಣ್ತಾ ಇತ್ತು. ಅಂದರೆ ಮಾತಾಡ್ತಾ ಮಾತಾಡ್ತಾ ಇಂತಹದನ್ನೆಲ್ಲ ಅಂದರೆ ರಾಯರ ಮಹಿಮೆ ಬಗ್ಗೆ ಹೇಳುವಾಗ ನಮಗೆ ಗೊತ್ತಿಲ್ಲದಲ್ಲೇ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ಅಂತಾರಲ್ವ ನೋಡಿ, ಅಷ್ಟು ಮಹಿಮೆ ರಾಯರ ಪವಾಡಗಳಲ್ಲಿ. ಆ ಮಗು ನೋಡ್ತಿದ್ರೆ ನನಗೆ ರಾಯರ ಮುಖವೇ ಕಾಣಿಸ್ತಾ ಇತ್ತು ಆ ಮಗುನಲ್ಲಿ. ರಾಯರ ವರಪ್ರಸಾದ, ರಾಯರ ದಯೆಯಿಂದ ನಮ್ಮ ಕುಟುಂಬಕ್ಕೆ ಅಂದರೆ ನನ್ನ ತಂದೆ ಮನೆಗೆ ಒಂದು ಬೆಳಕು ಮೂಡ್ತು. ಇಷ್ಟೇ ಹೇಳೋದು. ನೋಡಿ, ಅಳೆಯುವಂಥದ್ದಾದರೆ ನಾವು 6ನೇ ತಿಂಗಳು 7ನೇ ತಿಂಗಳಲ್ಲೇ ಅಳೆದು ಬಿಡ್ಬೋದಾಗಿತ್ತು. ಮಾತು ಕೊಟ್ಟು ಯಾಕೆ ತಪ್ಪಿದ್ರು ರಾಯರು, ಏನಾಗ್ತಿದೆ ಅಲ್ಲಿ ನಾವು ಧೈರ್ಯ ಕುಂದಿದ್ರೆ ಮುಂದುವರಿಯೋ ಹಾಗಿರಲಿಲ್ಲ. ಅದನ್ನೇ ಹೇಳೋದು, ನಂಬಿದ್ರೆ ರಾಯರನ್ನು, ನಿಮ್ಮ ತಾಯಿಯನ್ನು ನಂಬ್ತಿರಲ್ವ, ಹಾಗೆ ನಂಬಿ, ಅಪನಂಬಿಕೆ ಬೀಳಬೇಡಿ. ಆಗುತ್ತೋ ಇಲ್ವೋ, ಕೈ ಹಿಡಿತಾರೋ ಇಲ್ವೋ, ಒಳ್ಳೇದು ಮಾಡ್ತಾರೋ ಇಲ್ವೋ ಅಂತಂದರೆ ಯಾವುದೂ ಆಗಲ್ಲ. ಬ್ಲೈಂಡಾಗಿ ಎಲ್ಲ ನೀವೇ ಅಂತ ಹೇಳಿ ಅವ್ರ ಪಾದಕ್ಕೆ ಹಾಕ್ಬಿಟ್ರೆ, ಓ ನನ್ನ ಪಾದಕ್ಕೆ ಹಾಕಿದಾರಲ್ವ ಎಲ್ಲವನ್ನೂ ಅಂತ ಹೇಳಿ ಖಂಡಿತ ನಡೆಸ್ಕೊಡ್ತಾರೆ. ಇಂತಹ ಹತ್ತಾರು ಮಹಿಮೆಗಳು ನನ್ನ ಜೀವನದಲ್ಲೇ ನಡೆದಿದೆ. ಮುಂದೆ ಹೇಳ್ಕೋತೀನಿ ಎಲ್ಲವನ್ನೂ. ಅವರಿಂದ ಅನುಗ್ರಹ ಆಗಿಲ್ಲ ಎಲ್ಲವನ್ನೂ ಹೇಳ್ಕೊಳ್ಳೋದಕ್ಕೆ. ಒಂದೇ ಮಾತು ಹೇಳಬೇಕು ಅಂದರೆ, ಇವತ್ತು ಈ ಜೀವ ಉಳಿದು ನಿಮ್ಮ ಮುಂದೆ ರಾಯರಿಗೆ ಸಂಬಂಧಿಸಿದಂತೆ ಒಂದು 4 ಮಾತಾಡ್ತಿದೆ ಅಂದರೆ, ಒಂದು 5 ವರ್ಷದ ಹಿಂದೆ ಈ ಪ್ರಾಣವನ್ನು ಉಳಿಸಿದವರೇ ಅವರು. ಅಲ್ಲಿಂದ ಒಂದು 5 ವರ್ಷದಿಂದ ನನ್ನ ಹೆಜ್ಜೆ ಹೆಜ್ಜೆನಲ್ಲೂ ಅವರ ಪವಾಡ ಮಹಿಮೆಗಳು, ಯಾವ ರೀತಿ ಒಬ್ಬ ಮನುಷ್ಯನ ಕೈ ಹಿಡಿದ್ರೆ ಬೆಳಕಾಗಿ ಮುಂದೆ ಕರ್ಕೊಂಡು ಹೋಗ್ತಾರೆ ಅನ್ನೋದಕ್ಕೆ ಸಾವಿರಾರು ನಿದರ್ಶನಗಳನ್ನ ನನ್ನ ಜೀವನದಲ್ಲಿ ನಾನು ನೋಡ್ಬಿಟ್ಟಿದ್ದೀನಿ. ರಾಯರಿದ್ದಾರೆ, ನಂಬಿ ಅವ್ರ ಸೇವೆ ಮಾಡಿ, ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಅಲ್ಲಿನ ಒಂದು ಶಕ್ತಿನೇ ಬೇರೆ, ಸಾಕ್ಷಾತ್ ರಾಯರಿರುವಂತಹ ಜಾಗ. ಕಷ್ಟ ಆದರೂ ಪರವಾಗಿಲ್ಲ, ಒಂದು ಸರ್ತಿ ಅಲ್ಲೋಗಿ ಅವರ ದರ್ಶನ ಮಾಡ್ಕೊಂಡು ಬಂದು ಮನೆಯಲ್ಲಿ ಅವರನ್ನು ಪೂಜಿಸೋದಕ್ಕೆ ಪ್ರಾರಂಭ ಮಾಡಿ. ಖಂಡಿತ ನಿಮಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ ರಾಯರು. ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ. ಸಂತಾನ ಇಲ್ಲದಂತಹವರಿಗೆ ಎಷ್ಟೋ ಪೂಜೆಗಳನ್ನ ಹಾಕಿದ್ದೀನಿ, ಮುಂದೆನೂ ಕೂಡ ಹೇಳ್ತೀನಿ. ಆ ಪೂಜೆಗಳನ್ನ ಒಂದು ಸರ್ತಿ ನೋಡಿ, ಹಿಂದೆ ಚಾನಲಲ್ಲಿ ಹೋಗಿ, ಒಳ್ಳೇದಾಗುತ್ತೆ ಮಾಡಿದ್ರೆ. ದಂಪತಿಗಳು ಸಂತಾನ ಇಲ್ಲದಂತಹವರು ಮಾಡಿ ಅವುಗಳನ್ನೆಲ್ಲ ಖಂಡಿತ ರಾಯರು ನಿಮಗೂ ಒಳ್ಳೇದು ಮಾಡ್ತಾರೆ. ನಮಸ್ಕಾರ.